ಹಾಯ್ ಹಲೋ ನಮಸ್ತೆ, ನಾನು ನಿಮ್ಮ Shylajaramesh Achar ಕನ್ನಡತಿ. ಇವತ್ತು ಒಂದು ಇಡ್ಲಿ ಜೊತೆಗೆ ಒಂದು ಒಳ್ಳೆ ಸಾಂಬಾರು ಹೇಳ್ಕೊಡ್ತೀನಿ. ಆ ಸಾಂಬಾರಿಗೆ ನಮಗೆ ಒಂದು ಕಪ್ಪು ತೊಗರಿಬೇಳೆ ಬೇಕಾಗುತ್ತೆ, ಒಂದು ಕಪ್ಪು ಹೆಸರುಬೇಳೆ, ಎರಡೇ ಸಾಕು. ಅದ್ರ ಜೊತೆಗೆ ಎರಡರಿಂದ ಮೂರು ಟೊಮೊಟೊ, ಎರಡರಿಂದ ಮೂರು ಸಣ್ಣದು ಈರುಳ್ಳಿ, ಹಾಗೆ ಆಲೂಗೆಡ್ಡೆ. ಆಲೂಗೆಡ್ಡೆ ಈ ರೀತಿ ದಪ್ಪ ದಪ್ಪಗೆ ಹೆಚ್ಚಿ ತೊಳೆದು ಕುಕ್ಕರ್ಗೆ ಹಾಕಬೇಕು. ಹಾಗೆ ಅದ್ರ ಜೊತೆಗೇ ಎರಡು ಟೊಮೊಟೊ ಸಣ್ಣದಾಗಿ ಹೆಚ್ಚಿ ಈ ರೀತಿ ಹಾಕೋಬೇಕು. ನೆಕ್ಸ್ಟು ಈರುಳ್ಳಿ ಕೂಡ ಇದೇ ರೀತಿ ಸಣ್ಣದಾಗಿ ಹೆಚ್ಚಿ ಅದಕ್ಕೆ ಆ್ಯಡ್ ಮಾಡ್ಕೋಬೇಕು. ಸ್ವಲ್ಪ ನಮಗೆ ಒಂದರಿಂದ ಎರಡು ಲೋಟ ನೀರು ಹಾಕಿ ಲಾಸ್ಟಲ್ಲಿ ಅದಕ್ಕೆ ಒಂದು ಚಿಟಕಿ ಅರಿಶಿನ ಹಾಕಿ ಕುಕ್ಕರ್ ಲಿಡ್ನ ಕ್ಲೋಸ್ ಮಾಡಿ ಒಂದರಿಂದ ಎರಡು ವಿಷಲು ಕೂಗಿಸ್ಕೋಬೇಕಾಗುತ್ತೆ. ನೆಕ್ಸ್ಟ್ ಅದಕ್ಕೆ ಒಗ್ಗರಣೆಗೆ ರೆಡಿ ಮಾಡ್ಕೊಳ್ಳೋಣ. ಒಂದು ಬಾಣಲಿಲಿ ಒಂದು ಪಾತ್ರೆ ಇಟ್ಟು ಅದು ಸ್ವಲ್ಪ ಕಾಯ್ದ ಮೇಲೆ ಒಂದು ಸ್ಪೂನು ತುಪ್ಪ ಕೂಡ ಆ್ಯಡ್ ಮಾಡ್ಕೋತೀನಿ ನಾನು. ಯಾವಾಗಲೂ ಅಷ್ಟೇ ಒಗ್ಗರಣೆಗೆ ತುಪ್ಪ ಆ್ಯಡ್ ಮಾಡಿದ್ರೆ ಸ್ವಲ್ಪ ಸಾಂಬಾರು ಇನ್ನೂ ಟೇಸ್ಟ್ ಕೊಡುತ್ತೆ. ಅದ್ರ ಜೊತೆಗೆ ಒಂದು ಅರ್ಧ ಸ್ಪೂನ್ ಸಾಸಿವೆ, ಸ್ವಲ್ಪ ಬೆಳ್ಳುಳ್ಳಿ, ಸ್ವಲ್ಪ ಕರಿಬೇವು, ಹಾಗೆ ಒಂದರಿಂದ ಎರಡು ಮೂರು ಒಣಮೆಣ್ಸಿನ್ಕಾಯಿ ಹಾಕಿ ಒಗ್ಗರಣೆಗೆ ಈ ರೀತಿ ಚೆನ್ನಾಗಿ ಬಾಡಿಸ್ಕೋಬೇಕಾಗುತ್ತೆ. ಆಮೇಲೆ ಅದಕ್ಕೆ ಖಾರ ಬೇಕಲ್ವ, ಅದಕ್ಕೆ ಒಂದು ಬಟ್ಲಲ್ಲಿ ನೀರಿಟ್ಕೊಂಡು ಸಾಂಬಾರು ಪೌಡ್ರು ಅದಕ್ಕೆ ಹಾಕಿ ನೋಡಿ ಈ ರೀತಿ ಸ್ಪೂನಲ್ಲಿ ನಾವು ಮಿಕ್ಸ್ ಮಾಡ್ಕೋಬೇಕಾಗುತ್ತೆ. ಡೈರೆಕ್ಟಾಗಿ ಹಾಗೆ ಹಾಕಿದ್ರೆ ಬಿಸಿಗೆ ಅದೇನಾಗುತ್ತೆ, ಪುಡಿ ಎಲ್ಲ ಗಂಟು ಗಂಟಾಗ್ಬಿಡುತ್ತೆ. ಸೊ ನಾವು ಈ ರೀತಿ ಅದಕ್ಕೆ ಡೈರೆಕ್ಟಾಗಿ ಕುಕ್ಕರ್ಗೆ ಮಿಕ್ಸ್ ಮಾಡೋಕ್ಕೆ ಮುಂಚೆ ಈ ರೀತಿ ಕಲಿಸ್ಕೊಂಡ್ರೆ ಅದು ಇದಾಗೋದಿಲ್ಲ, ಗಂಟಾಗೋದಿಲ್ಲ. ಸೊ ಟೊಮೊಟೊ ಹಾಕಿದ್ರೂ ಕೂಡ ನಾವು ಯಾವುದೇ ಸಾಂಬಾರು ಮಾಡಲಿ ಇದು ನೆನಪಿರಲಿ, ಸ್ವಲ್ಪ ಹುಣ್ಸೆಹಣ್ಣು ಹಾಕಿದ್ರೇ ಆ ಸಾಂಬಾರು ಟೇಸ್ಟ್ ಬರುತ್ತೆ. ಟೊಮೊಟೊ ಹುಳಿನೇ ಬೇರೆ ಮತ್ತು ಹುಣಸೆ ಹುಳಿನೇ ಬೇರೆ. ವಾವ್, ನೋಡಿ ಸೂಪರಾಗಿದೆ ಕಲರ್ ನೋಡಿ ಅಲ್ವಾ, ನೋಡ್ತಾ ಇದ್ರೆ ತುಂಬ ಚೆನ್ನಾಗಿದೆ, ತಿನ್ನಬೇಕು ಅನಿಸ್ತಾ ಇದೆಯಾ? ಮತ್ತು ಸ್ವಲ್ಪ ಈ ಥರ ಸ್ಮ್ಯಾಶರ್ ತೊಗೊಂಡು ಬೇಳೆ ಮತ್ತು ಟೊಮೊಟೊ ಈರುಳ್ಳಿ ಅದನ್ನೆಲ್ಲ ಈ ರೀತಿ ಸ್ವಲ್ಪ ಸ್ಮ್ಯಾಶ್ ಮಾಡ್ಕೋಬೇಕಾಗತ್ತೆ. ನೆಕ್ಸ್ಟು ಅದರಲ್ಲಿ ಹಾಕಿದ್ವೆಲ್ಲ ನಾವು ಆಲೂಗೆಡ್ಡೆ ಸ್ವಲ್ಪ ಸೈಡಲ್ಲಿ ಇಟ್ಕೊಂಡು ಅದಕ್ಕೆ ಖಾರದ ಪುಡಿ ಮಿಕ್ಸ್ ಮಾಡ್ಕೊಂಡಿದ್ವಲ್ಲ, ಖಾರದ ಪುಡಿ ಆ್ಯಡ್ ಮಾಡಿ. ನೆಕ್ಸ್ಟು ಹುಣಸೆ ಹುಳಿ ಕೂಡ ಅದಕ್ಕೆ ಆ್ಯಡ್ ಮಾಡಿ. ನಮ್ಗೆ ಎಷ್ಟು ಬೇಕೋ ಅಷ್ಟು ಒಂದರಿಂದ ಎರಡು ಲೋಟ ನೀರು ಹಾಕಿ ಈ ಥರ ಸ್ವಲ್ಪ ಹೆಚ್ಚಿಸ್ಕೋಬೇಕು. ತೀರ ತೆಳ್ಳಗೆ ಬೇಡ, ಸ್ವಲ್ಪ ಮೀಡಿಯಮ್ ಸೈಜೇ ಮೀಡಿಯಮಾಗೇ ಇರಬೇಕು, ಓಕೆನಾ? ನೋಡಿ ಈ ಥರ ಆಲೂಗೆಡ್ಡೆ ನೆಕ್ಸ್ಟು ಈ ಥರ ಸ್ಮ್ಯಾಶ್ ಮಾಡಿಕೊಂಡು ಚೆನ್ನಾಗಿ ಸಾಫ್ಟಾಗಿ ಮತ್ತು ಆ ಪಾತ್ರೆಗೆ ನಾವು ಅದನ್ನು ಕೂಡ ಹಾಕ್ಕೊಂಡು ಚೆನ್ನಾಗಿ ಈ ರೀತಿ ಮಿಕ್ಸ್ ಮಾಡ್ತಾ ಇರಬೇಕು. ಫೈವ್ ಟು ಟೆನ್ ಮಿನಿಟ್ಸು ಈ ರೀತಿ ಚೆನ್ನಾಗಿ ಮಿಕ್ಸ್ ಮಾಡ್ತಾ ಇರಬೇಕು, ಇಲ್ಲಾಂದರೆ ತಳ ಹಿಡಿಯುತ್ತೆ ಸಾಂಬಾರು. ಲಾಸ್ಟಲ್ಲಿ ನಾವು ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಮತ್ತು ಒಂದು ಫೈವ್ ಟು ಟೆನ್ ಮಿನಿಟ್ಸ್ ಈ ರೀತಿ ಕೈ ಆಡಿಸ್ತಾ ಕುದಿಯೋಕೆ ಬಿಡಬೇಕು. ಚೆನ್ನಾಗಿ ಸಾಂಬಾರು ಕುದಿದ ಮೇಲೆ ನೋಡಿ ಈ ರೀತಿ ಈ ಹದದಲ್ಲಿದ್ದರೆ ಸಾಕು. ಇಡ್ಲಿಗೆ ತುಂಬ ತೆಳ ಆದರೆ ಚೆನ್ನಾಗಿರೋದಿಲ್ಲ, ಈ ಮೀಡಿಯಮ್ ಇಷ್ಟು ಹದಲ್ಲಿದ್ದರೆ ಸಾಕಾಗುತ್ತೆ. ಕೊನೆಯದಾಗಿ ಸ್ವಲ್ಪ ಅದಕ್ಕೆ ಕೊತ್ತಂಬರಿ ಸೊಪ್ಪು, ಹಾಗೆ ನಾವು ಆಲ್ರೆಡಿ ಒಗ್ಗರಣೆ ಮಾಡ್ಕೊಂಡಿದ್ವಲ್ಲ ಅದಕ್ಕೆ ಆ್ಯಡ್ ಮಾಡಿ ಒನ್ ಟೂ ಮಿನಿಟ್ಸ್ ಈ ರೀತಿ ಮಾಡಿ ನೆಕ್ಸ್ಟು ಕೆಳಗಡೆ ಇಳಿಸ್ಕೊಬಿಡೋಣ. ಬನ್ನಿ, ಇಡ್ಲಿ ಜೊತೆಗೆ ಸಾಂಬಾರು, ವಾವ್, ವೈಟು ಆರೆಂಜು ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಲ್ವಾ? ನೋಡಿದ್ರೆ ತಿನ್ನಬೇಕು ಅನಿಸ್ತಾ ಇದೆ. ಇಡ್ಲಿ ಸಾಂಬಾರು ಸೂಪರಾಗಿತ್ತು. ಇವತ್ತು ನನ್ನ ಫ್ರೆಂಡ್ಸ್ ಕೂಡ ತುಂಬಾ ಇಷ್ಟಪಟ್ಟರು ಇಡ್ಲಿ ಸಾಂಬಾರು. ನೋಡಿ, ಚಿಕ್ಕ ಇಡ್ಲಿ ಜೊತೆಗೂ ಓಕೆ, ಈ ರೀತಿ ತಟ್ಟೆ ಇಡ್ಲಿಗೂ ತುಂಬಾ ಚೆನ್ನಾಗಿರುತ್ತೆ ಕಾಂಬಿನೇಷನ್ನು. ಮಾಡ್ಕೊಳ್ಳಿ. ಯಾವಾಗಲೂ ಚಟ್ನಿನೇ ಮಾಡಿದ್ರೆ ಮಕ್ಳಿಗೆ ಇಷ್ಟ ಆಗೋದಿಲ್ಲ. ಇಡ್ಲಿ ಜೊತೆ ಸಾಂಬಾರು ತುಂಬ ಚೆನ್ನಾಗಿರುತ್ತೆ. ನೋಡಿ, ವಾವ್, ನೋಡ್ತಾ ಇರೋ ತಿನ್ನಬೇಕು ಅನಿಸ್ತಾ ಇದೆಯಾ? ಗೊತ್ತು ನನಗೆ. ಚೆನ್ನಾಗಿದೆಯಾ ನೋಡಿ, ವಾವ್, ಸೂಪರಾಗಿದೆ. ಟೇಸ್ಟು ಕೂಡ ಚೆನ್ನಾಗಿದೆ ಫ್ರೆಂಡ್ಸ್. ಮತ್ತು ಸಾಂಬಾರು ಪುಡಿನೂ ಅಷ್ಟೇ ಕಲ್ಲರಾಗಿರಬೇಕು. ನೋಡಿ ಹೆಂಗಿದೆ ನೋಡಿ ಕಲರ್, ಅದು ಚೆನ್ನಾಗಿದೆ ತಾನೇ? ನೋಡ್ತಾಯಿರಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್. Thank you. ಮತ್ತೆ ಬರ್ತೀನಿ ಒಂದು ಒಳ್ಳೆ ರೆಸಿಪಿ ಜೊತೆ. ಬಾಯ್.